ಓದೋದೇನೈತ್ಲ, ನೆನಪಿನ ಶಕ್ತಿ ಹೆಂಗೈತಿ ಅನ್ನೋದಕ್ಕೆ ಒಂದು ನಂದೇ ಒಂದು ಘಟನೆ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೀನಿ. ಪರೀಕ್ಷೆ ಕಾಪಿ ಮಾಡ್ತಿದ್ರು, ಮೊದಲು ಕಾಪಿ ಮಾಡ್ತಿದ್ರು. ನಾನು ಕಾಪಿ ಮಾಡಿದ್ನಿ. ಕಾಪಿ ಹೆಂಗೆ ಮಾಡ್ತಿದ್ವಪ್ಪ ಅಂದ್ರೆ ಸಣ್ಣ ಅಕ್ಷರನ ಬರ್ಕೊಂಡು ಹೋಗೋದು. ಜಿಗ್ ಜಾಗ್ ಪೇಪರ್ ಮಡ್ಚೋದು, ಜಿಗ್ ಜಾಗ್ ಟೈಪ್ ಉದ್ದ ಪಟ್ಟಿ ಹರಿದ, ಜಿಗ್ ಜಾಗ್ ಪಟ್ಟಿ ಹರಿದು ಸಣ್ಣಂಗೆ ಬರೆದು ಅದನ್ನಷ್ಟೇ ಹಿಂಗೆ ಎಟ್ಟಿಟ್ಟ ತೆಗ್ದು ತೆಗ್ದು ನೋಡೋದು. ಎಲ್ಲಾನು ಯಾರಿಗೂ ಸೂಪರ್ವೈಸರ್ಗೆ ಸಿಗ್ಲಾರ್ದಂಗೆ ಅದನ್ನ ವ್ಯವಸ್ಥೆ ಮಾಡ್ಕೊಂಡು ಎಲ್ಲಿ ಯಾರು ನೋಡ್ಲಾರ್ದಂಥ ಜಾಗದಾಗ ಇಟ್ಕೊಂಡು ಹೋಗೋದು. ಎಷ್ಟು ಚೆಕ್ ಮಾಡ್ರು ಸಿಗಬಾರ್ದು. ಹಿಂಗೆಲ್ಲ ವ್ಯವಸ್ಥೆ ಮಾಡ್ಕೊಂಡು ನಾನು ಹಂಗೆ ಬರ್ಕೊಂಡು ಹೋಗಿದ್ನಿ. ಪರೀಕ್ಷೆದಾಗ ಕೂತ್ನಿ, ಪೇಪರ್ ಬರೆಯಾಕತ್ನಿ. ಆದ್ರೆ ಅದನ್ನ ಚೀಟಿ ತೆಗೆದು ನೋಡು ಪ್ರಸಂಗ ನನಗೆ ಬರಲಿಲ್ಲ. ಯಾಕೆ ಬರಲಿಲ್ಲಪ್ಪ ಅಂದ್ರೆ ನಾ ಅದನ್ನ ಭಾಳ ಸಣ್ಣ ಅಕ್ಷರ ಮತ್ತು ಭಾಳ ಮನಸ್ಸು ಕೊಟ್ಟು ಬರ್ದಿದ್ನಿ. ಇವು 3 ವರ್ಷದ ಪ್ರಶ್ನೆ ಪತ್ರಿಕೆ ಬಿಡಿಸಿದ್ದು ಡೈಜೆಸ್ಟ್ ಸಿಗ್ತಾವ, ಅದನ್ನ ತೊಗೊಂಡು ನಾ ಎಲ್ಲ ಪರೀಕ್ಷೆದಾಗ ಏನೇನು ಪ್ರಶ್ನೆ ಬೀಳ್ತಾವು ಆ ಥರ ನಾನು ಬರ್ಕೊಂಡು ಹೋಗಿನಿ. ಅವ ಬಿದ್ದಿದ್ದು. ನಾ ಚೀಟಿ ತೆಗಿಯಾಕ ಹೋಗ್ಲಿಲ್ಲ. ಯಾಕೆ ತೆಗಿಯಾಕ ಹೋಗ್ಲಿಲ್ಲ ಅಂದ್ರೆ ನಾ ಏನು ಮನಸ್ಸು ಕೊಟ್ಟು ಬರ್ದಿನ್ಲೆ ಅವೆಲ್ಲ ನನ್ನ ಮನಸ್ಸಿನಾಗ ಉಳ್ದ ಬಿಟ್ಟಿದ್ದು. ನಾನು ಕಾಪಿ ಮಾಡ್ಬೇಕಂತ ತಯಾರಿ ಒಳಗೆ ಹೋದವ, ಆ್ಯಕ್ಚುಲಿ ಕಾಪಿ ಮಾಡ್ಬೇಕಂತೇಳಿ ತಯಾರಿ ಮಾಡ್ಕೊಂಡು ಹೋದವ. ಆದ್ರೆ ಅದು ಒಂದ ರಾತ್ರಿ ಒಳಗೆ ಬರ್ದಿದ್ದೆಲ್ಲಾನು ನನ್ನ ಮನಸ್ಸಿನಾಗ ಕುಂತು ಬಿಟ್ಟಿತ್ತು. ಅಂತ ತೆಗಿಯಾಕ ಹಚ್ಚಲಿಲ್ಲ. ಎಲ್ಲಾನು ನಾ ಬರ್ದ್ನಿ, ಪಾಸು ಆದ್ನಿ. ಅಂದ್ರೆ ಇದ್ರ ಅರ್ಥ, ನಾವು ಯಾವ ವಿಷಯವನ್ನ ಮನಸ್ಸು ಕೊಟ್ಟ ಮಾಡ್ತೀವೋ ಅದು ನಮ್ಮ ನೆನಪಿನ್ಯಾಗ ಉಳ್ದ ಉಳಿತೈತಿ. ಈ ನಮ್ಮ ಮನಸ್ಸಿನಾಗ ಯಾಕೆ ನೆನಪು ಉಳಿಯಂಗಿಲ್ಲಪ್ಪ ಅಂದ್ರೆ ನಾವು ಮನಸ್ಸು ಕೊಟ್ಟು ಮಾಡಂಗಿಲ್ಲ. ನಾವು ಮನಸ್ಸು ಕೊಟ್ಟು ಅಭ್ಯಾಸ ಮಾಡಿದ್ರೆ ಮನಸ್ಸಿನ್ಯಾಗ ಉಳಿಯದ ಉಳಿತೈತಿ. ಅದಕ್ಕೆ ನಿಮ್ಮ ಚಿತ್ತ ಆ ಕಡೆ ಇರ್ಬೇಕು, ಪುಸ್ತಕದ ಕಡೆ ಇರ್ಬೇಕು. ಬೇರೆ ವಿಷಯ ಎಲ್ಲ ಪಟ್ನ ನೆನಪಿರ್ತಾವ. ಒಂದು ಸಿನಿಮಾ ನೋಡಿ ಬಂದ್ರೆ ಅಂದ್ರೆ ಅದ್ರ ಕತಿ ಹೇಳ್ತೀರಿ ನೀವು, ಟ್ರ್ಯಾಕ್ಟರ್ ಹಾಡ ಹಾಡ್ತೀರಿ, ಹಾಡ್ತಿರ್ಲೋ, ಅವೆಲ್ಲ ನೆನಪು ಉಳಿತಾವ. ಈ ಪಠ್ಯ ಪುಸ್ತಕದಿಂದ ಯಾಕೆ ನೆನಪು ಉಳಿಯಂಗಿಲ್ಲ? ಉಳಿಯತೈತಿ. ಅದಕ್ಕೆ ನಾವು ಮನಸ್ಸು ಕೊಟ್ಟಿಲ್ಲ ಇಷ್ಟ. ನಾ ಕಾಪಿ ಬರ್ದಿಟ್ಟಿದ್ ನನ್ನ ಮನಸ್ಸಿನ ಯಾಕೆ ಉಳಿತಪ್ಪ ಅಂದ್ರೆ ನಾ ಭಾಳ ಲಕ್ಷ ಕೊಟ್ಟು ಬರ್ದಿದ್ನೆ. ಭಾಳ ಲಕ್ಷ ಕೊಟ್ಟು ಬರ್ದಿವಿ ಅಂದ ಕೂಡಲೇ ಅದು ತಲೆಯಾಗ ಉಳಿದು ಬಿಡ್ತೈತಿ. ಅದಕ್ಕೆ ನೀವು ಯಾವಾಗಲೂ ಕಾಲು ಮಿಂಚಿಲ್ಲ. ಇನ್ನೂ ಆದ್ರೂ ಪರೀಕ್ಷೆ ನಾಳೆ ಐತೆ ಅಂದ್ರೆ ಇವತ್ತು ಸಹಿತ ಓದ್ರಿ. ನೀವು ಓದ್ರಿ, ಮನಸ್ಸು ಕೊಟ್ಟು ಓದ್ರಿ, ಮನಸ್ಸು ಕೊಟ್ಟು ಓದ್ರಿ. ಬ್ಯಾರೆ ಯಾವುದಕ್ಕೂ ಆಸೆ ಆಕಾಂಕ್ಷೆಗಳಿಗೆ ಒಳಪಡಬೇಡ್ರಿ. ನಿಮಗೆ ಒಂದು ಸ್ವಲ್ಪ.